ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೋತ್ತರಗಳನ್ನು ಅವುಗಳ ಉತ್ತರದೊಂದಿಗೆ ತಿಳಿದುಕೊಳ್ಳೋಣ. ಅಂದರೆ ಇಂದು ನಡೆದಂತಹ ನಿಮ್ಮ ಹಿಂದಿ ಪ್ರಶ್ನೆ ಪತ್ರಿಕೆ, ತೃತೀಯ ಭಾಷೆ ಹಿಂದಿ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. सो फर्स्ट मेन, निम्नलिखित प्रश्नों के लिए चार चार विकल्प सुझाए गए हैं, उनमें से संबंधित उचित विकल्प चुनकर उसके संकेताक्षर सहित पूर्ण रूप से लिखिए। ಸೊ ಇಲ್ಲಿ ಎಂಟು ಪ್ರಶ್ನೆಗಳಿದಾವೆ ಮಕ್ಕಳ. ಮೊದಲನೇ ಪ್ರಶ್ನೆ, ಬಹುತ್ ಶಬ್ದ ಕಾ ವಿಲೋಮ ರೂಪ ಹೈ. ಬಹುತ್ ಶಬ್ದದ ವಿಲೋಮ ರೂಪ ಅಧಿಕ್, ಕಮ್, ಜಾದಾ, ವಿಫುಲ್. ಸೊ ಇದರಲ್ಲಿ ಕಮ್ ಅನ್ನೋದು ಸರಿಯಾದಂತಹ ಆನ್ಸರ್, ಹಾಗಾಗಿ option B is the right answer. Second question, ಕುತ್ತ ಶಬ್ದಕ ಸ್ತ್ರೀಲಿಂಗ ರೂಪ. ಕುತ್ತ ಶಬ್ದದ ಸ್ತ್ರೀಲಿಂಗ ರೂಪ ಕುತ್ತಿಯ, ಹಾಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಮೂರನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಬಹುವಚನ ಶಬ್ದ. ಸೊ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಬಹುವಚನ? ಗಾಲಿಯ, ಚಿಡಿಯ, ಕೇಲ, ತಿತಲಿ. ಸೊ ಗಾಲಿಯ ಅನ್ನೋದು ಬಹುವಚನ ರೂಪ, ಹಾಗಾಗಿ option A is the right answer. ನಾಲ್ಕನೇ ಪ್ರಶ್ನೆ, ಬೈಟ್ನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪ ಹೈ. ಸೊ ಬೈಟ್ನ ಶಬ್ದದ ಪ್ರಥಮ ಕ್ರಿಯಾ ಪ್ರೇರಣಾರ್ಥಕ ಕ್ರಿಯೆ ರೂಪ ಯಾವುದು ಅಂದ್ರೆ ಬಿಟಾನ, ಹಾಗಾಗಿ option C is the right answer. ಐದನೇ ಪ್ರಶ್ನೆ, ಸದೈವ್ ಶಬ್ದ ಕಿಸ್ ಸಂಧಿ ಕಾ ಉದಾಹರಣೆ ಹೈ. ಸದೈವ್ ಅನ್ನೋದು ಯಾವ ಸಂಧಿಗೆ ಉದಾಹರಣೆ? ದೀರ್ಘ ಸಂಧಿ, ವೃದ್ಧಿ ಸಂಧಿ, ಗುಣಸಂಧಿ, ಎಣ್ ಸಂಧಿ. ಅದು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿದೆ, ಹಾಗಾಗಿ option B is the right answer. Next ಆರನೇ ಪ್ರಶ್ನೆ, ದೇಶವಾಸಿ ಶಬ್ದ ಸೆ ಸಮಾಸ ಹೈ. ಸೊ ದೇಶವಾಸಿ ಶಬ್ದದಲ್ಲಿರುವ ಸಮಾಸ ಯಾವುದು? ದ್ವಂದ್ವ ಸಮಾಸ, ದೀರ್ಘ ಸಮಾಸ, ತತ್ಪುರುಷ ಸಮಾಸ. ಸೊ ಈ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ತತ್ಪುರುಷ ಸಮಾಸಕ್ಕೆ ದೇಶವಾಸಿ ಅನ್ನೋ ಶಬ್ದ ಬರುತ್ತೆ, ಹಾಗಾಗಿ option D is the right answer. ಏಳನೇ ಪ್ರಶ್ನೆ, ಘರ್ ಮೇ ಕೌನ್ ಹೈ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನೆ ಹೈ. ಸೊ ಈ ವಾಕ್ಯದಲ್ಲಿ ಬಳಸಿರುವಂತಹ ಚಿಹ್ನೆ ಯಾವುದು? ನೋಡಿದ ತಕ್ಷಣನೇ ಗೊತ್ತಾಗುತ್ತೆ, ಅದು ಪ್ರಶ್ನವಾಚಕ್. Option A is the right answer. ಎಂಟನೆಯ ಪ್ರಶ್ನೆ, ಬಚೇಂದ್ರಿ ಪಾಲ್ ಡ್ಯಾಶ್ ಮಾತಾ ಹನ್ಸ್ ದೇಹಿ ನೇಗಿ ಹೈ. ಸೊ ಬಚೇಂದ್ರಿ ಪಾಲ್ ಕಾ ಮಾತಾ, ಹಾಗಾಗಿ ಕೊಟ್ಟಿರೋ ಇದರಲ್ಲಿ ನಾಲ್ಕು ಆಪ್ಷನ್ ಅಲ್ಲಿ ಬಚೇಂದ್ರಿ ಪಾಲ್ ಕಾ, ಹಾಗಾಗಿ option A is the right answer. So ಇದಿಷ್ಟು ಬರೆದ್ರೆ ಮಕ್ಕಳ ನಿಮಗೆ ಎಂಟು ಅಂಕಗಳು ಫಸ್ಟ್ ಮೇನಲ್ಲಿ ಸಿಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ಅನುರೂಪತವನ್ನ ಕೇಳ್ತಾರೆ. ನಿಮ್ನಲಿಖಿತ್ ಪ್ರಥಮ್ ದೋ ಶಬ್ದಕ್ಕೋ ಸೂಚಿತ್ ಸಂಬಂಧಕ್ಕೆ ಅನುರೂಪ ತೀಸರೆ ಶಬ್ದಕ ಸಂಬಂಧಿತ ಶಬ್ದ ಲಿಖಿಯೇ. ಸೊ ಇಲ್ಲಿ ನಾಲ್ಕು ಪ್ರಶ್ನೆಗಳಿದಾವೆ ಮಕ್ಕಳ. ಒಂಬತ್ತನೆಯ ಪ್ರಶ್ನೆ, ಗಿಲ್ಲು ಕಿ ಆಂಕೆ ಚಂಚಲ್ ಚಮ್ಕೀಲಿ, ಗಿಲ್ಲು ಕಿ ಪೂಂಚ್. ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಜಬೇದಾರ್. ಹಾಗಾಗಿ ಜಬೇದಾರ್ ಅಂತ ಬರೆದಿದ್ರೆ ಮಾತ್ರ ನಿಮಗೆ ಒಂದು ಅಂಕ ಅಲ್ಲಿ ಸಿಗತ್ತೆ. ಹತ್ತನೇ ಪ್ರಶ್ನೆ, ಬಸಂತ್ ಕಿ ಸಚ್ಚಾಯಿ ಏಕಾಂಕಿ ಹಿಮಾಂದಾರೋಕೆ ಸಮ್ಮೇಳನ್ ಮೇ ವ್ಯಂಗ್ಯ ರಚನಾ, ಅದನ್ನ ಬರೆದಿರ್ಬೇಕು. ಹನ್ನೊಂದನೇ ಪ್ರಶ್ನೆ, ಸಕ್ಸೇನಾ ಪರಿವಾರ ಕಾ ಕುತ್ತ ಶೋರ್, ಶರ್ಮ ಪರಿವಾರ ಕಾ ಕುತ್ತ ಜಬರು. ಸೊ ಅದರ ಹೆಸರು ಜಬರು ಆಗಿರುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಬಾಲಕೃಷ್ಣ ಬೋಲಾ ಬಾಲ್ ಬಾಲ್ ಬಲ್ರಾಮ್ ಜುಗಲ್ಕೋರ್. ಸೊ ಹಾಗಾಗಿ ಜುಗಲ್ಕೋರ್ ಅಂತ ಬರೆದಿದ್ರೆ ನಿಮಗೆ ಇಲ್ಲಿಗೆ ಒಂದು ಅಂಕ ಸಿಗುತ್ತೆ. ಸೊ ಒಟ್ಟಾರೆ ಈ ಮೇನಲ್ಲಿ ನಾಲ್ಕು ಅಂಕ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ. ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಏಕೆ ಪೂರ್ಣ ವಾಕ್ಯಮೇ ಲಿಖೆ, ವಾಕ್ಯದಲ್ಲಿ ನೀವು ಬರಿಬೇಕಾಗುತ್ತೆ. ಹದಿಮೂರನೇ ಪ್ರಶ್ನೆ, ರೋಸ್ ಏಕ್ ಸೇಬ್ ಖಾನೆ ಸೆ ಕಿನ್ಕಿ ಜರೂರತ್ ನಹಿ ರಹೇಗಿ. ಸೊ ಪ್ರತಿದಿನ ಹಣ್ಣನ್ನು ಸೇಬಣ್ಣು ತಿನ್ನೋದ್ರಿಂದ ಏನೋ ನಮಗೆ ಅವಶ್ಯಕತೆ ಇರೋದಿಲ್ಲ. ರೋಸ್ ಏಕ್ ಸೇಬ್ ಖಾನೆ ಸೆ ಡಾಕ್ಟರ್ ಕೋ ಜರೂರತ್ ನಹಿ ಹೋ ರಹೇಗಿ. ಸೊ ಅಷ್ಟನ್ನ ನೀವು ಬರಿಬೇಕು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಲೇಖಕ್ ಪರ್ಸಾಯಿ ಜಿನೆ ಧೂಪ್ ಕಾ ಚಶ್ಮಾ ಕಹಾ ರಖ್ತಾ ಥಾ. ಸೊ ಅವರು ಎಲ್ಲಿ ಇಟ್ಟಿದ್ರು? ಲೇಖಕ್ ಪರ್ಸಾಯಿ ಜಿನೆ ಧೂಪ್ ಕಾ ಚಶ್ಮಾ ಟೇಬಲ್ ಪರ್ ರಖಾ. ಹದಿನೈದನೇ ಪ್ರಶ್ನೆ, ಇಶಾ ಕಾ ದಿಯಾ ಹುವಾ ಅನುಪಮ್ ಧನ್ ಕ್ಯಾ ಹೈ. ಸಮಯ ಇಶಾ ಅಂದ್ರೆ ಭಗವಾನ್ ಕಾ ದಿಯಾ ಹುವಾ ಅನುಪಮ್ ಧನ್ ಹೈ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಹನ್ಸ್ ಕಾ ಗುಣ್ ಕೈಸಾ ಹೋತಾ ಹೈ. ಅವನ ಗುಣ ಹೇಗಿತ್ತು? ಪಾನಿ ರೂಪಿ ವಿಕಾರೋ ಕೋ ಚೋಡ್ಕರ್ ದೂದ್ ರೂಪಿ ಅಚ್ಚೆ ಗುಣ್ ಕೋ ಅಪ್ನಾತೆ ಹೈ. ಸೊ ಇದಿಷ್ಟು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ನೆಕ್ಸ್ಟ್ ಫಿಫ್ತ್ ಮೇನ್ ಫೋರ್ತ್ ಮೇನಿಗೆ ಹೋದ್ರೆ ಮಕ್ಕಳಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಎಂಟು ಪ್ರಶ್ನೆಗಳಿದಾವೆ ಮಕ್ಕಳ. ಸೊ ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗಿದಾವೆ ಮಕ್ಕಳ, ಈಸಿ ಇದಾವೆ ಅಂತ ಡಿಫಿಕಲ್ಟ್ ಇರುವಂಥವು ಯಾವೂ ನಿಮಗೆ ಕೇಳಿಲ್ಲ. ಸೊ ಹಾಗಾಗಿ ಇಲ್ಲಿ ನಿಮಗೆ ಅದ್ ಎಲ್ಲ ಅಷ್ಟು ಪ್ರಶ್ನೆಗಳನ್ನು ಆನ್ಸರ್ಸನ್ನು ಸಹ ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇನ ಮಾಡಿದ್ದೇನೆ. ಸೊ ನಾನು ನಿಮಗೆ ಕಂಪ್ಲೀಟ್ ಗ್ರಾಮರ್ ಪಾರ್ಟನ್ನು ನಾನು ನಿಮ್ಮ ಜೊತೆ ಈಗ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ನಿಮಗೆ ಥರ್ಡ್ ಮೇನಿಗೆ ಬಂದರೆ ಇಲ್ಲಿ ತೀನ್ ಚಾರ್ ವಾಕ್ಯ ಮೇ ಲಿಖಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಒಂಬತ್ತು ಅಂಕದ ಪ್ರಶ್ನೆಗಳು ನಿಮ್ಗಿಲ್ಲಿ ಬರ್ತವೆ. ಸೊ ಇದಿಷ್ಟು ಆನ್ಸರ್ಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಪಿ ಡಿ ಎಫ್ ಸಮೇತ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ನೆಕ್ಸ್ಟ್ ಹದಿಮೂರನೆಯ ಪ್ರಶ್ನೆ, ಮೂವತ್ತ್ಮೂರನೆಯ ಪ್ರಶ್ನೆ, ಗದ್ಯಾಂಶಕ ಅನುವಾದ ಕನ್ನಡಿಯ ಅಂಗ್ರೇಜಿ ಮೇ ಕಿಜಿಯೆ. ಕನ್ನಡದಲ್ಲಿ ಅಥವಾ ಅಂಗ್ರೇಜಿಯಲ್ಲಿ ಬರೀಲಿಕ್ಕೆ ಕೇಳಿದರೆ, ಬಚ್ಪನ್ ಮೇ ಅಬ್ದುಲ್ ಕಲಾಂ ಕಿ ತೀನ್ ಅಚ್ಚೆ ದೋಸ್ತ್ थे ರಾಮಚಂದ್ರ ಶಾಸ್ತ್ರಿ, ಅರವಿಂದನ್ ಔರ್ शिव प्रकाश। ये तीनों ही ब्राह्मण परिवार से थे। रामानंद शास्त्री तो रामेश्वर मंदिर के सबसे बड़े पुजारी पक्षी लक्ष्मण शास्त्री का बेटा था. ಸೊ ಇದನ್ನ ಹಿಂದಿಯಲ್ಲಿ ಕೊಟ್ಟಿದ್ದಾರೆ. ಏನ್ ಅರ್ಥ ಅಂತ ಹೇಳಿದ್ರೆ, ಬಾಲ್ಯದಲ್ಲಿ ಅಬ್ದುಲ್ ಕಲಾಮರ ಮೂರು ಒಳ್ಳೆಯ ಗೆಳೆಯರಿದ್ರು, ರಾಮಾನಂದ ಶಾಸ್ತ್ರಿ, ಅರವಿಂದನ್ ಮತ್ತು ಶಿವಪ್ರಕಾಶ್. ಸೊ ಈ ಮೂವರು ಬ್ರಾಹ್ಮಣ ಪರಿವಾರದವರಾಗಿರ್ತಾರೆ. ರಾಮಾನಂದ ಶಾಸ್ತ್ರಿಯಂತೂ ರಾಮೇಶ್ವರಂ ಮಂದಿರದ ಎಲ್ಲಕ್ಕಿಂತ ಮುಖ್ಯ ಪೂಜಾರಿಯಾದಂತಹ ಲಕ್ಷ್ಮಣ ಶಾಸ್ತ್ರಿ ಅವರ ಮಗನಾಗಿರ್ತಾನೆ. ಸೊ ಇದಿಷ್ಟು ಇದರ ಅನುವಾದ ಆಗಿರ್ತದೆ. ಇದಿಷ್ಟನ್ನ ಬರೆದ್ರೆ ಮಕ್ಕಳು ನಿಮಗೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ಸಿಕ್ಸ್ತ್ ಮೈನಿಗೆ ಬಂದ್ರೆ ಅಲ್ಲಿ ಪಾಂಚ್ ಚೇ ವಾಕ್ಯ ಮೇ ಉತ್ತರ್ಲಿಕ್ಕೆ. ಸೊ ಅದರಲ್ಲಂತೂ ನಾನು ಕೊಟ್ಟಿದ್ದಂತಹ ಕ್ವಶನ್ನೇ ನಿಮಗೆ ಇದೆ, ಅದನ್ನೇ ನಾನು ಹೇಳಿದ್ದೆ. ಕರ್ನಾಟಕಕ್ಕೆ ಶಿಲ್ಪಕಲಾ ಅವರು ವಾಸ್ತುಕಲಾ ಅನೌಕಿಕ್ ಹೈ ಅದ್ರ ಬಗ್ಗೆ ಬರೀಲಿಕ್ಕೆ ಹೇಳಿದೆ. ಅಥವಾ ಕರ್ನಾಟಕಕ್ಕೆ ಸಾಹಿತ್ಯಕಾರೋ ಮೇ ಕನ್ನಡ ಸಾಹಿತ್ಯಕ್ಕೋ ಸಮೃದ್ಧ ಬನಾಯ ಹೈ ಅದ್ರ ಬಗ್ಗೆ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಅದೇ ಪ್ರಶ್ನೆಗಳನ್ನೇ ನಾನು ನಿಮಗೆ ಆಪ್ಷನ್ಸ್ ಅಲ್ಲಿ ಕೊಟ್ಟಿದ್ದು, ಅದನ್ನು ಓದ್ಕೊಂಡಿದ್ದೀರಾ. ನೆಕ್ಸ್ಟ್ ಪದ್ ಕವಿತಾಂಶ ಪೂರ್ಣ ಕೀಜಿ, ಅದಕ್ಕೆ ಅಸಫಲತವನ್ನೇ ಕೇಳ್ತಾರೆ. ಸೊ ಅದು ಸಹ ಈಸಿ ಇತ್ತು. ಸೊ ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಲ್ಲ, ಈ ಕರೆಕ್ಟ್ ವ್ಯಾಕರಣ ಮಿಸ್ಟೇಕ್ಸ್ ಇಲ್ಲದೆ ಬರೆದಿದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ ನಿಮಗೆ ಅದರಿಂದ. ನೆಕ್ಸ್ಟ್ ಸೆವೆಂತ್ ಮೇನಿಗೆ ಬಂದ್ರೆ ಗದ್ಯಾಂಶಕ್ಕೆ ಧ್ಯಾನಪೂರ್ವಕ ಪಡ್ಕರ್ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಲಿಖಿಯೇ. ಸೊ ಇಲ್ಲಿ ನಿಮಗೆ ಗದ್ಯಾಂಶವನ್ನ ಕೊಟ್ಟಿದ್ದಾರೆ ಮಕ್ಕಳ, ಇದಕ್ಕೆ ಸರಿಯಾದಂತಹ ಉತ್ತರವನ್ನ ನೀವು ಬರಿಬೇಕಾಗಿರುತ್ತೆ. ಮೊದಲನೇದು ಕಬೀರ್ ದಾಸ್ ಕಾ ಜನ್ಮ ಕಹಾ ಹುವಾ, ಕಬೀರ್ ದಾಸರವರ ಜನ್ಮ ಎಲ್ಲಿ ಆಗುತ್ತೆ ಅಂತ ಹೇಳಿ ಕೇಳಿದ್ದಾರೆ. ಕಬೀರ್ ದಾಸ್ ಕಾ ಜನ್ಮ ಫೋರ್ಟೀನ್ ಫಿಫ್ಟಿ ಫೈವ್ ಮೇ ಕಾಶಿ ಕೆ ಹುವಾ. ಸೊ ನೆಕ್ಸ್ಟ್ ಕ್ವಶನ್, ಕಬೀರ್ ದಾಸ್ ಕಾ ಜನ್ಮ ಕಿಸ್ ಪರಿವಾರ್ ಮೇ ಹುವಾ ಅಂತ ಕೇಳಿದ್ದಾರೆ. ಸೊ ಕಬೀರ್ ದಾಸ್ ಕಾ ಜನ್ಮ ಏಕ್ ಬ್ರಾಹ್ಮಣ ಪರಿವಾರ್ ಮೇ ಹುವಾ ಅಂತ ಹೇಳಿ ಬರಿಬೇಕು. ನೆಕ್ಸ್ಟ್ ಕಬೀರ್ ದಾಸ್ ಕಾ ಲಾಲನ್ ಪಾಲನ್ ಕಿಸ್ನೆ ಕಿಯಾ, ಅವರ ಲಾಲನೆ ಮತ್ತೆ ಪಾಲನೆಯನ್ನ ಯಾರು ಮಾಡ್ತಾರೆ ಅಂತ ಹೇಳಿ ಕೇಳಿದ್ದಾರೆ. ನೀಮಾ ಅವರ ನೀರು ನಾಮಕ ಜುಲಾಹ ದಂಪತಿನೇ ಕಿಯಾ. ನೆಕ್ಸ್ಟ್ ಕಬೀರ್ ದಾಸ್ನೆ ಕ್ಯಾ ಪ್ರಯಾಸ ಕಿಯಾ, ಸೊ ಅವರು ಏನು ಪ್ರಯಾಸವನ್ನ ಮಾಡಿದ್ರು, ಸೊ ಅದನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಕಬೀರ್ ದಾಸ್ನೆ ಸಮಾಜ್ ಕಿ ಖುಷಿಯೋ ಕಿ ದೂರ್ ಕರ್ನೆ ಕೆ ಪ್ರಯಾಸ್ ಕಿಯಾ. ಸೊ ಇದಿಷ್ಟು ಆನ್ಸರ್ ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ ನಿಮಗೆ ಲಾಸ್ಟ್ಗೆ ಬಂದ್ರೆ ನಿಬಂಧವನ್ನ ಕೇಳಿದ್ದಾರೆ. ಸೊ ಅದರಲ್ಲಿ ಜನಸಂಖ್ಯಾ ಸ್ಫೋಟ ಅದ್ರ ಬಗ್ಗೆ ಕೇಳಿದ್ದಾರೆ. ನೆಕ್ಸ್ಟ್ ಬೆರೋಜ್ಗಾರಿ ಅದ್ರ ಬಗ್ಗೆ ಕೇಳಿದ್ದಾರೆ. ಮತ್ತೆ ಇಂಟರ್ನೆಟ್ ಏಕ ವರದಾನ. ಸೊ ಇವು ಮೂರಲ್ಲಿ ನಿಮಗೆ ಆಬ್ವಿಯಸ್ಲಿ ಇಂಟರ್ನೆಟ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಅದನ್ನೇ ನೀವು ಬರೆದಿದ್ರೆ ಐದು ಅಂಕ ಸಿಗುತ್ತೆ. ನಂಗೆ ಲಾಸ್ಟ್ ಮೇನಲ್ಲಿ ಪತ್ರಲೇಖನ ಒಂದು ವ್ಯವಹಾರಿಕ ಪತ್ರ ಮತ್ತೆ ಇನ್ನೊಂದು ವೈಯಕ್ತಿಕ ಪತ್ರ ಇದೆ. ಸೊ ಅದ್ರಲ್ಲಿ ನೀವು ಯಾವುದನ್ನ ಒಂದು ತಂದೆಗೆ ಬರೀಲಿಕ್ಕೆ ಕೊಟ್ಟಿದ್ದಾರೆ, ಇನ್ನೊಂದು ಅಧ್ಯಾಪಕರಿಗೆ ಚುಟ್ಟಿ ಪತ್ರವನ್ನ ಬರೀಲಿಕ್ಕೆ ಕೇಳಿದ್ದಾರೆ. ಹಾಗಾಗಿ ನೀವು ಯಾವುದನ್ನ ಈಸಿ ಇದು ಬರೆದಿದ್ರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬ ಫಾರ್ಮೆಟಲ್ಲಿ ಬರೆದು ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲ ಅಂದರೆ ಐದು ಅಂಕ ಸಿಗುತ್ತೆ. ಸೊ ಪೇಪರ್ ತುಂಬಾನೇ ಈಸಿ ಇತ್ತು. ಉಳಿದಂತಹ ಆನ್ಸರ್ಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you for watching this video.